ನಮಸ್ಕಾರ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ದಿವ್ಯಶ್ರೀ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಇಂದು ಬಿಜೆಪಿ ದಳ ಮೈತ್ರಿಯ ಮೊದಲ ರಾಜ್ಯ ಮಟ್ಟದ ಸಭೆ. ಲೋಕ ರಣತಂತ್ರ ಬಗ್ಗೆ ಚರ್ಚೆಗೆ ಕೋರ್ ಕಮಿಟಿ ಮೀಟಿಂಗ್. ಗೊಂದಲಗಳಿಗೆ ಪರಿಹಾರ ಹುಡುಕುವ ಯತ್ನ. ಬಾಗಲಕೋಟೆ ಕ್ಷೇತ್ರದ ಟಿಕೆಟ್ ಬದಲಾವಣೆ ಮಾಡೋದಿಲ್ಲ. ವೀಣಾಗೆ ಹಾಗೂ ಬೆಂಬಲಿಗರಿಗೆ ಸಿಎಂ ಸ್ಪಷ್ಟ ಸಂದೇಶ. ನಿಮಗೆ ಟಿಕೆಟ್ ಕೊಡಲು ಜಿಲ್ಲಾ ನಾಯಕರು ಹೇಳಿಲ್ಲ ಎಂದ ಸಿದ್ದರಾಮಯ್ಯ. ಬಗೆಹರಿಯದ ಕೋಲಾರ ಟಿಕೆಟ್ ಕಗ್ಗಂಟು, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಎಂದ ಮುನಿಯಪ್ಪ. ಇತ್ತ ಚಿಕ್ಕಬಳ್ಳಾಪುರದಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ ಆಯ್ಕೆಗೆ ಸರ್ಕಸ್. ಬರಗಾಲದಿಂದ ತತ್ತರಿಸಿದ ಬೆಳಗಾವಿ ರೈತರಿಗೆ ಕೃಷ್ಣೆ ಶಾಕ್. ಖಾಲಿಯಾದ ನದಿಯ ಒಡಲು, ಬೆಳೆ ಬೆಳೆದ ರೈತ ಕಂಗಾಲು. ಮಹಾರಾಷ್ಟ್ರದಿಂದ ನೀರು ಬಿಡಿಸುವಂತೆ ಆಗ್ರಹ. ಬೆಂಗಳೂರಿನಲ್ಲಿಂದು RCB versus KKR big fight. ತವರಿನ ಅಂಗಳದಲ್ಲಿ ಸತತ ಎರಡನೇ ಗೆಲುವಿಗೆ ಕಾಯ್ತಾ ಇರುವ ಬಾಯ್ಸ್ ಬದ್ಧ ವೈರಿ ವಿರುದ್ಧ ಗೆದ್ದು ಅಂಕಪಟ್ಟಿಯಲ್ಲಿ ಮೇಲೇರುವುದಕ್ಕೆ ಕೋಲ್ಕತ್ತಾ ಕಾತರ.